ಬೋಲೋ ಭಾರತ್ ಮಾತಾ ಕಿ ಜೈ ಶ್ರೀರಾಮ್. ಮಾನ್ಯರೇ, ಹೆಚ್ಚಿಗೆ ಮಾತಾಡಕ್ಕೆ ಸಮಯ ಇಲ್ಲ. ತಮ್ಮಲ್ಲಿ ಬಹಳ ವಿನಯಪೂರ್ವಕವಾಗಿ ನಾವು ಪ್ರಾರ್ಥನೆ ಮಾಡೋದೇನು ಅಂದ್ರೆ, ವೇದಿಕೆ ಮೇಲೆ ನಿಂತಿರತಕ್ಕಂಥ ಎಲ್ಲ ನಾಯಕರು ಹೇಳೋ ಕೆಲಸ ಮಾಡುವಂತ ತಾಕತ್ತಿರೋದು ಗ್ರಾಸ್ ರೂಟ್ ಅಲ್ಲಿರುವಂತ ವರ್ಕರ್ಗೆ. ಮೈಯೆಲ್ಲ ಪ್ರಜ್ಞೆ ಇರ್ಲಿ. ನಿಮ್ಮ ಪ್ರತಿಯೊಂದು ಮತ ಇಲ್ಲಿಂದ ಏನ್ ಕೊಡ್ತೀರಿ ಅದು ಇವ್ರಿಗೆ ಕೊಡ್ತೀರಿ. ಇವರೆಲ್ಲ ಹೋಗ್ತಾರೆ, ಮೋದಿ ಅವ್ರ ಪಕ್ಕದಲ್ಲಿ ಹೋಗ್ತಾರೆ. ಸ್ನೇಹಿತರೆ, ಅತ್ಯ ಅದ್ಭುತವಾದಂತ ವಿದ್ಯಾವಂತ, ಬುದ್ಧಿವಂತ, ಪ್ರಜ್ಞಾವಂತ ಒಬ್ಬ ಯುವಕನನ್ನ ಹೆಚ್ಚಿನ ಮತದಲ್ಲಿ ಅವ್ರು ಗೆದ್ದೇ ಗೆಲ್ತಾರೆ. ಬಟ್ ವಿಶೇಷವಾದಂತ ಮತದಲ್ಲಿ ನೀವು ಗೆಲ್ಸಿ ಕಲ್ಸ್ಕೊಡ್ಬೇಕು ಅನ್ನತಕ್ಕಂಥ ಪ್ರಾರ್ಥನೆ ಮಾಡೋದಕ್ಕೆ ನಾವೆಲ್ಲ ಬಂದಿದ್ದೀವಿ. ದಯಮಾಡಿ ಎಚ್ಚರವಾಗಿರ್ರಿ. ನಿಮ್ಗೆಲ್ಲ ಗೊತ್ತಿದೆ, ಯಾವ್ದಾದ್ರು ಒಂದು ಹಳ್ಳಿಗಳಲ್ಲಿ ಒಂದು ಕುರಿನ ಕಡಿಬೇಕಾದ್ರೆ ಅದ್ರ ಕತ್ತಿಗೆ ಒಂದು ಹೂನಾರ ಹಾಕಿ ತಮಟೆ ಹೊಡ್ಕೊಂಡು ಕರ್ಕೊಂಡು ಹೋಗ್ತಾರೆ. ಅದು ಪಾಪ ಕುರಿ ಗೊತ್ತಿರಲ್ಲ, ನೆಕ್ಸ್ಟ್ ನನಗೆ ಕಡಿತಾರೆ ಅಂತ. ಅದೇ ಇವಾಗ ಕೊಡ್ತಾ ಇರತಕ್ಕಂತ ಎಲ್ಲಾ ಫ್ರೀ ಬೀಸ್ ಎಲ್ಲ ಬಿಟ್ಟಿ ಕೊಡೋದು ಯಾಕೆಂದ್ರೆ ಮತದಾರರನ್ನ ಕಡಿಯೋದಕ್ಕೋಸ್ಕರ, ಮತವನ್ನ ಪಡೆಯೋದಕ್ಕೋಸ್ಕರ ಮಾಡ್ತಾ ಇರುವಂತದ್ದು. ಇದನ್ನ ಬಹಳ ಎಚ್ಚರಿಕೆಯಿಂದ ನೀವು ಮನಸ್ಸಿನಲ್ಲಿ ಇಟ್ಕೋಬೇಕು. ಮೋದಿಯವರು ಅವ್ರಿಗೆ ಎಷ್ಟು ಸಾಧ್ಯವೋ ಈ ದೇಶವನ್ನ ಎತ್ತಿದ್ದಾರೆ, ಒಬ್ಬ ಸಾಮಾನ್ಯ ಸಿಟಿಸನ್ ಎತ್ತಿದ್ದಾರೆ. ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎಲ್ಲಾರು ಕೂಡ ವಿಶ್ವಗುರು ಅಂತ ಭಾರತವನ್ನ ಮೆಚ್ಚುವಂತ ಕೆಲಸ ಮಾಡಿದ್ದಾರೆ. ಆತ್ಮೀಯವಾಗಿ ರಿಲಿಜಿಯಸ್ ಫೀಲಿಂಗ್ ತರೋದಕ್ಕೋಸ್ಕರ ಐನೂರು ವರ್ಷಗಳ ಕೆಳಗೆ ಎಲ್ಲಾರು ಹೋರಾಟ ಮಾಡಿದ್ರು. ಒಂದೇ ಪ್ರಾರ್ಥನೆ ಇತ್ತು, ಏನು? ಶುಭಾಭ್ಯೆ ಶುಭೇನೆ ಮುಹೂರ್ತೆ ಅತ್ಯಬ್ರಾಹ್ಮಣೆ ದ್ವಿತೀಯ ಪರಾರ್ಥೆ ರಾಮಕ್ಷೇತ್ರ ಅಂದ್ರು. ಐನೂರು ವರ್ಷ ರಾಮ ಇರ್ಲಿಲ್ಲ. ಇವತ್ತು ಮೋದಿ ಅವರಿಂದ ರಾಮ ಇಲ್ಲಿ ಬಂದಿದ್ದಾನೆ. ರಾಮ ಬಂದಿರುವಂತ ಈ ನಾಡಲ್ಲಿ ನಾವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ನಮ್ಮತನವನ್ನ ಮೆರೆಸ್ಬೇಕು ಅಂದ್ರೆ ಮೋದಿ ಅವರಿಗೆ ಶಕ್ತಿನ ನಾವು ಕೊಡ್ಲೇಬೇಕು. ಯಾರು ಏನೇ ಫ್ರೀ ಬೀಸ್ ಕೊಟ್ರು ಕೂಡ ಮೋದಿ ಅವರ ಗ್ಯಾರಂಟಿನೇ ಬಹಳ ಶ್ರೇಷ್ಠವಾದ ಗ್ಯಾರಂಟಿ ಈ ಭಾರತಕ್ಕೆ. ಇವರು ಅಕ್ಕಿನ ಕೊಟ್ಟಿದ್ದಾರೆ, ಆದ್ರೆ ಕೊಡಕ್ಕೆ ಕಾಸಿಲ್ಲ. ಮೋದಿ ಅವರು ನಿರಂತರವಾಗಿ ಕೊಡ್ತಾ ಇದ್ದಾರೆ, ಮುಂದೆನೂ ಕೊಡ್ತಾರೆ, ಕೊಡ್ತಾನೆ ಇರ್ತಾರೆ. ಆದ್ರೆ ಅವ್ರೆಲ್ಲೂ ಫ್ರೀ ಬಿ ಅಂತ ಕರೀಲಿಲ್ಲ. ಯಾಕೆಂದ್ರೆ ಯಾರು ಫ್ರೀ ಬಿ ಅಂತ ಇಸ್ಕೊಂತಾರೆ ಅವರು ಸ್ವಾಭಿಮಾನನ ಬಿಟ್ಟಂಗೆ ಭಾವನೆ. ಹಾಗಾಗಿ ನಿಮ್ಮ ಒಂದು ಸ್ವಾಭಿಮಾನ ರಾಷ್ಟ್ರದ ಬಗ್ಗೆ ಇರ್ಲಿ, ಇವರಿಗೆ ಒಂದು ಮತ ಹಾಕೋದಂತದಿರ್ಲಿ ಅನ್ನೋ ಒಂದು ಮಾತನ್ನ ಹೇಳ್ತೇನೆ. ನಾನು ನಿಮ್ಮಲ್ಲಿ ವಿಶೇಷವಾಗಿ ಕೇಳ್ಕೊಳ್ಳೋದು, ಎಲ್ಲ ಸೈನಿಕರು ಬಹಳ ಎಚ್ಚರಿಕೆಯಿಂದ ಮತ ಕಡೆಯವರೆಗೂ ಹಾಕೋವರೆಗೂ ಎಲ್ಲರನ್ನ ಕರ್ಕೊಂಡ್ಬಂದು ಓಟನ್ನ ಹಾಕ್ಸುವಂತ ಕೆಲಸವನ್ನ ತಾವು ಮಾಡ್ಬೇಕು ಅಂತ ಹೇಳಿ, ಇವತ್ತೇನು ಸಮನ್ವಯ ಆಗಿದೆ, ಇವತ್ತು ಬಿಜೆಪಿ ಮತ್ತೆ ಜೆಡಿಎಸ್ ಇನ್ನೂ ನಮ್ಮ ಶಕ್ತಿ ಹೆಚ್ಚಿನ ರೀತಿಯಲ್ಲಾಗಿದೆ. ದಯಮಾಡಿ ತಾವೆಲ್ಲರೂ ಕೂಡ ಈ ಸಂದೇಶವನ್ನ ಗ್ರಾಸ್ ರೂಟ್ಗೆ ತಲುಪಿಸಿ ಎಲ್ಲಾ ಕಡೆ, not only ಇವತ್ತು ಮಾಧ್ಯಮದ ಮಿತ್ರರ ಒಂದು ಆಶೀರ್ವಾದದಿಂದ ಈ ಮಾತು ಎಲ್ಲಾ ಕಡೆ ಸೇರ್ಲಿ ಅನ್ನೋ ಮಾತು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಬೋಲೋ ಭಾರತ್ ಮಾತಾ ಕಿ ಜೈ ಶ್ರೀರಾಮ್.